ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರೂಜಿ ಮುಂದೆ ಮಾತನಾಡ್ತಾ ಇರೋದು ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿಕೊಡ್ತಾರೆ ವೀಕ್ಷಕರೇ, ಕೊಳ್ಳೇಗಾಲದ ವಿದ್ವಾನ ನೀವು ಇಷ್ಟಪಟ್ಟವರು ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಗಂಡ ಹೆಂಡತಿ ಕಲಹವೇ, ಬೆಲ್ಲದ ದೀಪದಿಂದ ಈ ಕೆಲಸ ಮಾಡಿ. ವೀಕ್ಷಕರೇ, ಕೊಳ್ಳೇಗಾಲದಿಂದ ಮಾಡೋ ವಿಧಾನ ವೀಕ್ಷಕರೇ ಇದೊಂದು, ಹೌದಾ? ಬೆಲ್ಲದ ದೀಪದಿಂದ, ಹೌದಾ? ಬೆಲ್ಲದ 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 ಬೆಲ್ಲ ಇದೆ ವೀಕ್ಷಕರೇ. ಆ ಬೆಲ್ಲ ಒಂದು ಚೌಕಾಕಾರ ಮಾಡಿಬಿಟ್ಟು ವೀಕ್ಷಕರೇ, ಅದರ ಮೇಲೆ ಒಂದು ಕರ್ಪೂರದ ದೀಪ ಹಚ್ಚಬೇಕಿಟ್ಟು ವೀಕ್ಷಕರೇ, ಹೌದಾ? ಹಚ್ಚಿಬಿಟ್ಟು ವೀಕ್ಷಕರೇ, ಹ್ಞೂ ಕರ್ಪೂರ ದೀಪ ವೀಕ್ಷಕರೇ, ಹ್ಞೂ ಹಚ್ಚಿಬಿಟ್ಟು ವೀಕ್ಷಕರೇ, ನೀವು ಯಾರನ್ನಾದರೂ ವಶ ಮಾಡ್ಕೊಳ್ಬೇಕಾದ್ರೆ ವೀಕ್ಷಕರೇ, ಗಂಡ ಹೆಂಡತಿ ಆಗಿರ್ಬೋದು, ಹೌದಾ? ಪ್ರೀತಿಯಲ್ಲಿ ಮೋಸ ಹೋಗಿರ್ಬೋದು, ಅವ್ರು ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇದ್ದರು ವೀಕ್ಷಕರೇ, ತಕ್ಷಣ ಅವ್ರು ನಿಮಗೆ ವಶ ಆಗಬೇಕು ವೀಕ್ಷಕರೇ. ಅದು ಹೇಗೆ ವಶ ಆಗಬೇಕು, ಹೇಗೆ ಮಾಡಬೇಕು ಅಂತ ನಮ್ಗೆ ಹೇಳೋ ವೀಕ್ಷಕರೇ. ವೀಕ್ಷಕರೇ, ಗುರುವಾರ ರಾಯರ ವಾರ ವೀಕ್ಷಕರೇ. ಆ ವೀಕ್ಷಕರೇ, ಗುರುವಾರ ನೀವು ಬೆಲ್ಲದ ಇದು ತಂದ್ಬಿಟ್ಟು ವೀಕ್ಷಕರೇ, ಬೆಲ್ಲ ಹಾಗೂ ಒಂದು ಕರ್ಪೂರ ದೀಪ ಮೇಲೆ ಇಟ್ಬಿಟ್ಟು ವೀಕ್ಷಕರೇ, ನೀವು ಒಂದು ಆಲದ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಆ ಐದು ಬೆಲ್ಲ ಆ ಐದು ಬೆಲ್ಲ ತೊಂದ್ಬಿಟ್ಟು ವೀಕ್ಷಕರೇ, ಆ ಐದು ಬೆಲ್ಲ ಅದರ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ನೀವು ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. ಆ ಮಂತ್ರ ಯಾವುದಪ್ಪ ಅಂದ್ರೆ ವೀಕ್ಷಕರೇ, ಓಂ ನಮೋ ಭಗವತಿ ಕಾಮಾಖ್ಯೆ ದೇವಿಯೇ ನಮಾಂ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿದರೆ ವೀಕ್ಷಕರೇ, ಆ ಒಂದು ವ್ಯಕ್ತಿ ಆಗಿರ್ಬೋದು, ಮಹಿಳೆ ಆಗಿರ್ಬೋದು, ಶತ್ರು ಆಗಿರ್ಬೋದು ವೀಕ್ಷಕರೇ, ಅವರು ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇರಲಿ ವೀಕ್ಷಕರೇ, ತಕ್ಷಣ ನಿಮಗೆ ಅದು ವಶ ಆಗ್ತದೆ ವೀಕ್ಷಕರೇ. ವಶ ಅಂದರೆ ನಿಮಗೆ ಫೋನಿನ ಮುಖಾಂತರ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ತಕ್ಷಣ ನಿಮ್ಮ ಮುಂದೆ ಭೇಟಿ ಆಗಿರ್ಬೋದು, ಹೌದಾ? ಅವರು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಾರಣ ಇದೊಂದು ಅವರು ನಿಮಗೆ ಅವರು ಸಿಕ್ಕದ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಾರಣಕ್ಕೂ ಬಿಟ್ಟು ಹೋಗ್ಬಾರ್ದು, ಮುಂದೆ ನಿಮಗೆ ಜಗಳ, ತೊಂದರೆ, ತಕ್ಕಾದ ಇನ್ನೂ ಆಗ್ಬಾರ್ದು ವೀಕ್ಷಕರೇ, ಹೌದಾ? ಹ್ಞೂ ವೀಕ್ಷಕರೇ, ಇದೊಂದು ಸರಳ ಅಲ್ಲ ವೀಕ್ಷಕರೇ, ಇದು ಒಂದು ದೊಡ್ಡ ಮಂತ್ರ, ತಂತ್ರ, ಹೌದಾ? ಗಂಡ ಹೆಂಡತಿ ಗಂಡ ಹೆಂಡತಿನೂ ಆಗಿರ್ಬೋದು, ಪ್ರೀತಿಯಲ್ಲಿ ಬಿಟ್ಟು ಹೋಗಿದ ಆಗಿರ್ಬೋದು, ನಿಮ್ಮ ಶತ್ರು ಆಗಿರ್ಬೋದು ವೀಕ್ಷಕರೇ. ಆ ರೀತಿ ಒಂದು ತಂತ್ರ ವೀಕ್ಷಕರೇ. ಹ್ಞೂ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ತಂತ್ರ ನಮಗೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ವೀಕ್ಷಕರೇ, ಕೆಳಗಡೆ ಒಂದು ಇದೆ ವೀಕ್ಷಕರೇ ಮಂತ್ರ, ಸಾರಿ ಸಮಸ್ಯೆ ಇದೆ ವೀಕ್ಷಕರೇ. ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇವರ mobile number nine double eight six five one nine four five zero. ವೀಕ್ಷಕರೇ, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಫೋನಿನ ಮುಖಾಂತರ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಇನ್ನು ಹಲವು ಎಷ್ಟೇ ಕಠಿಣವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗಳಿಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹ್ಞೂ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.